ಮಗುವಿನ ಜನನ ಪ್ರತಿಯೊಬ್ಬ ಪೋಷಕರು ಹಾಗೂ ಅವರ ಕುಟುಂಬದ ಪಾಲಿಗೆ ಬಹಳ ಸಂಭ್ರಮದ ವಿಚಾರ. ಅದರಲ್ಲೂ ಅವಳಿ ಮಕ್ಕಳು ಹುಟ್ಟಿದರೆ ಅವರ ಸಂಭ್ರಮಕ್ಕೆ ಪಾರವೇ ಇರೋದಿಲ್ಲ. ಬಲು ಅಪರೂಪ ಸಂದರ್ಭಗಳಲ್ಲಿ ಅವಳಿ ಮಕ್ಕಳು ಹುಟ್ಟುತ್ತವೆ. ಈ ಅವಳಿ ಮಕ್ಕಳ ಜನನದ ಹಿಂದೆಯೂ ಒಂದು ನಂಬಿಕೆ ಇದ್ದು, ಅವಳಿ ಬಾಳೆಹಣ್ಣು ತಿಂದ್ರೆ ಈ ರೀತಿ ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ ಎಂದು ಹಲವರು ಭಾವಿಸ್ತಾರೆ. ವಿಜ್ಞಾನದ ಪ್ರಕಾರ ಜೋಡಿ ಬಾಳೆಹಣ್ಣು ತಿನ್ನುವುದಕ್ಕೂ ಅವಳಿ ಮಕ್ಕಳಾಗುವುದಕ್ಕೂ ಯಾವುದೇ ಸಂಬಂಧವಿಲ್ಲ. ಅವಳಿ ಮಕ್ಕಳ ಜನನವು ಸಂಪೂರ್ಣವಾಗಿ ಆನುವಂಶಿಕವಾಗಿದೆ. ನಿಮ್ಮ ಕುಟುಂಬದ ಇತಿಹಾಸದಲ್ಲಿ ಯಾರಿಗಾದರೂ ಅವಳಿ ಮಕ್ಕಳಿದ್ದರೆ ನಿಮಗೆ ಅವಳಿ ಮಕ್ಕಳಾಗುವ ಸಾಧ್ಯತೆ ಹೆಚ್ಚು. ಈ ಅವಳಿ ಶಿಶು ಜನನದಲ್ಲಿ ಎರಡು ವಿಧಗಳಿದ್ದು, ಅವುಗಳಲ್ಲಿ ಒಂದನ್ನು ಒಂದೇ ಅವಳಿ ಅಥವಾ ಮೊನೊಝೈಗೋಟಿಕ್ ಎಂದು ಕರೆಯಲಾಗುತ್ತದೆ. ಎರಡನೇ ಅವಳಿಯನ್ನು ಭ್ರಾತೃತ್ವದ ಅವಳಿಗಳು ಅಥವಾ ಡೈಝೈಗೋಟಿಕ್ ಅವಳಿಗಳು ಎಂದು ಕರೆಯುತ್ತಾರೆ. ಹಾಗಾಗಿ ವಿಜ್ಞಾನದ ಪ್ರಕಾರ ಅವಳಿ ಬಾಳೆಹಣ್ಣಿಗೂ ಈ ಅವಳಿ ಮಕ್ಕಳ ಜನನಕ್ಕೂ ಯಾವುದೇ ಸಂಬಂಧವಿಲ್ಲ.